Hello everyone, ಇಂದು ನಾವು ದಿನನಿತ್ಯ ಉಪಯೋಗಿಸುವಂತಹ ಜೋಡು ನುಡಿಗಳನ್ನು ನೋಡೋಣ. ಜೋಡು ನುಡಿಗಳು: ಕಸ ಕಡ್ಡಿ, ಆಸ್ತಿ ಪಾಸ್ತಿ, ಹಳ್ಳ ಕೊಳ್ಳ, ಹಸಿ ಬಿಸಿ, ಕೂಸು ಕುನ್ನಿ, ರೀತಿ ನೀತಿ, ಸದ್ದು ಗದ್ದಲ, ನೆರೆ ಹೊರೆ, ಅವಳಿ ಜವಳಿ, ಬಟ್ಟೆ ಬರೆ, ಆಟ ಪಾಠ, ದನ ಕರು, ಗಿಡ ಗಂಟೆ, ಅಕ್ಕ ಪಕ್ಕ, ಬೆಟ್ಟ ಗುಡ್ಡ, ತಂದೆ ತಾಯಿ, ಬಂಧು ಬಳಗ, ಚಿಕ್ಕ ಪುಟ್ಟ, ಮಕ್ಕಳು ಮರಿ, ಭಯ ಭೀತಿ, ಸಾವು ನೋವು, ಮನೆ ಮಠ, ಹಣ್ಣು ಹಂಪಲು, ನಡೆ ನುಡಿ, ನಯ ವಿನಯ, ಪ್ರಾಣಿ ಪಕ್ಷಿ, ಹೋಳಿಗೆ ತುಪ್ಪ, ಗೊತ್ತು ಗುರಿ, ಅದಲು ಬದಲು, ಬೆಳ್ಳಿ ಬಂಗಾರ, ಗಡ್ಡೆ ಗೆಣಸು, ಕಾಯಿ ಕರ್ಪೂರ, ವಿಧಿ ವಿಧಾನ, ಆಚಾರ ವಿಚಾರ, ಮಾನ ಮರ್ಯಾದೆ, ದಾನ ಧರ್ಮ, ಪಾಪ ಪುಣ್ಯ, ದವಸ ಧಾನ್ಯ, ಅಂದ ಚಂದ, ಯಜ್ಞ ಯಾಗ, ಧನ ಕನಕ. Thank you so much. Don't forget to subscribe.